Sir, ಇದೇ ಸಂತೋಷಕ್ಕೆ KGF 3 ಏನಾದ್ರು ಅಪ್ಡೇಟ್ ಇದೆಯಾ ಸರ್?
KGF ಇನ್ನು ಅವತ್ತೇ ಲಾಸ್ಟ್ ಟೈಮ್ ಹೇಳಿದೀನಿ, ಇನ್ನೊಂದು ಸ್ವಲ್ಪ ಇನ್ನೊಂದು 4-5 ತಿಂಗಳಲ್ಲಿ ಅಪ್ಡೇಟ್ ಕೊಡ್ತೀವಿ.
Kantara Kantara 2.
ಕಾಂತಾರನೂ ಕೂಡ.
Kantara 2 ತುಂಬಾ ಚೆನ್ನಾಗಿ ಶೂಟಿಂಗ್ ಆಗ್ತಾ ಇದೆ. ರಿಷಬ್ ಇಲ್ಲೇ ಇದ್ದಾರೆ. ಅವರು ಆಕ್ಟಿಂಗ್ ಅಂಡ್ ಡೈರೆಕ್ಷನ್ ಎರಡೂನು ಎಂಟೈರ್ ಟೀಮ್ ಕುಂದಾಪುರಲ್ಲೇ ಉಳ್ಕೊಂಡು ತುಂಬಾ ಕಷ್ಟಪಡ್ತಾರೆ. ನೆಕ್ಸ್ಟ್ ಆಗಸ್ಟ್ ಅಲ್ಲಿ ಕಾಂತಾರ ನೀವು ನಿರೀಕ್ಷೆ ಮಾಡ್ಬೋದು.
Sir, KGF 3 ಬಗ್ಗೆ ಏನಾದ್ರು ಅನೌನ್ಸ್ಮೆಂಟ್ ಇದೆಯಾ ಸರ್ 4 ತಿಂಗಳಲ್ಲಿ?
ಅದೇ ನೋಡೋಣ, 4-5 ತಿಂಗಳಲ್ಲಿ ನೋಡ್ಬೇಕು ಏನೇನ್ ಡೆವಲಪ್ಮೆಂಟ್ ಆಗುತ್ತೆ. 4-5 ತಿಂಗಳಲ್ಲಿ ನೋಡೋಣ.
ಚರ್ಚೆಯಲ್ಲಿದೆ.
ಚರ್ಚೆಲ್ 100% ಮಾಡೇ ಮಾಡ್ತೀವಿ, 100% ಇದೆ.
Okay, thank you.
ಒಂದು Sir, ಇದೇ ಸಂತೋಷಕ್ಕೆ KGF 3 ಏನಾದ್ರು ಅಪ್ಡೇಟ್ ಇದೆಯಾ ಸರ್?
Thank you. KGF ಇನ್ನು ಅವತ್ತೇ ಲಾಸ್ಟ್ ಟೈಮ್ ಹೇಳಿದೀನಿ, ಇನ್ನೊಂದು ಸ್ವಲ್ಪ ಇನ್ನೊಂದು 4-5 ತಿಂಗಳಲ್ಲಿ ಅಪ್ಡೇಟ್ ಕೊಡ್ತೀವಿ.
Kantara Kantara 2.
ಕಾಂತಾರನೂ ಕೂಡ.
Kantara 2 ತುಂಬಾ ಚೆನ್ನಾಗಿ ಶೂಟಿಂಗ್ ಆಗ್ತಾ ಇದೆ. ರಿಷಬ್ ಇಲ್ಲೇ ಇದ್ದಾರೆ. ಅವರು ಆಕ್ಟಿಂಗ್ ಅಂಡ್ ಡೈರೆಕ್ಷನ್ ಎರಡೂನು ಎಂಟೈರ್ ಟೀಮ್ ಕುಂದಾಪುರಲ್ಲೇ ಉಳ್ಕೊಂಡು ತುಂಬಾ ಕಷ್ಟಪಡ್ತಾರೆ. ನೆಕ್ಸ್ಟ್ ಆಗಸ್ಟ್ ಅಲ್ಲಿ ಕಾಂತಾರ ನೀವು ನಿರೀಕ್ಷೆ ಮಾಡ್ಬೋದು.
Sir, KGF 3 ಬಗ್ಗೆ ಏನಾದ್ರು ಅನೌನ್ಸ್ಮೆಂಟ್ ಇದೆಯಾ ಸರ್ 4 ತಿಂಗಳಲ್ಲಿ?
ಅದೇ ನೋಡೋಣ, 4-5 ತಿಂಗಳಲ್ಲಿ ನೋಡ್ಬೇಕು ಏನೇನ್ ಡೆವಲಪ್ಮೆಂಟ್ ಆಗುತ್ತೆ. 4-5 ತಿಂಗಳಲ್ಲಿ ನೋಡೋಣ.
ಚರ್ಚೆಯಲ್ಲಿದೆ.
ಚರ್ಚೆಲ್ 100% ಮಾಡೇ ಮಾಡ್ತೀವಿ, 100% ಇದೆ.
Okay, thank you.
ಒಂದು Sir, ಇದೇ ಸಂತೋಷಕ್ಕೆ KGF 3 ಏನಾದ್ರು ಅಪ್ಡೇಟ್ ಇದೆಯಾ ಸರ್?
Thank you. KGF ಇನ್ನು ಅವತ್ತೇ ಲಾಸ್ಟ್ ಟೈಮ್ ಹೇಳಿದೀನಿ, ಇನ್ನೊಂದು ಸ್ವಲ್ಪ ಇನ್ನೊಂದು 4-5 ತಿಂಗಳಲ್ಲಿ ಅಪ್ಡೇಟ್ ಕೊಡ್ತೀವಿ.
Kantara Kantara 2.
ಕಾಂತಾರನೂ ಕೂಡ.
Kantara 2 ತುಂಬಾ ಚೆನ್ನಾಗಿ ಶೂಟಿಂಗ್ ಆಗ್ತಾ ಇದೆ. ರಿಷಬ್ ಇಲ್ಲೇ ಇದ್ದಾರೆ. ಅವರು ಆಕ್ಟಿಂಗ್ ಅಂಡ್ ಡೈರೆಕ್ಷನ್ ಎರಡೂನು ಎಂಟೈರ್ ಟೀಮ್ ಕುಂದಾಪುರಲ್ಲೇ ಉಳ್ಕೊಂಡು ತುಂಬಾ ಕಷ್ಟಪಡ್ತಾರೆ. ನೆಕ್ಸ್ಟ್ ಆಗಸ್ಟ್ ಅಲ್ಲಿ ಕಾಂತಾರ ನೀವು ನಿರೀಕ್ಷೆ ಮಾಡ್ಬೋದು.
Sir, KGF 3 ಬಗ್ಗೆ ಏನಾದ್ರು ಅನೌನ್ಸ್ಮೆಂಟ್ ಇದೆಯಾ ಸರ್ 4 ತಿಂಗಳಲ್ಲಿ?
ಅದೇ ನೋಡೋಣ, 4-5 ತಿಂಗಳಲ್ಲಿ ನೋಡ್ಬೇಕು ಏನೇನ್ ಡೆವಲಪ್ಮೆಂಟ್ ಆಗುತ್ತೆ. 4-5 ತಿಂಗಳಲ್ಲಿ ನೋಡೋಣ.
ಚರ್ಚೆಯಲ್ಲಿದೆ.
ಚರ್ಚೆಲ್ 100% ಮಾಡೇ ಮಾಡ್ತೀವಿ, 100% ಇದೆ.
Okay, thank you.
ಒಂದು.
Thank you.